Krishna Krishna Hari Keshava Jishnu Vishnu సదా మామవ.
Krishna Krishna Hari Keshava Jishnu Vishnu సదా మామవ.
కృష్ణ కృష్ణ
హరి కేశవ జిష్ణు విష్ణు సదా మామవ.
దేవ సందీప గురు శిష్య విద్యా దేవ సందీప గురు శిష్య విద్యామయ దేవకీ పుత్ర వసు దేవ పుణ్యోదయ దేవకీ దేవ పుణ్యోదయ నందనం దాయశో దాసతి నందనా దాయశో
పుత్ర నందనం దాసతి నందన
సుందరాకార బల రామ భవ్యానుజ
సుందరాకార బలరామ భవ్యానుజ
సుందరాకార బల రామ భవ్యానుజ
సుందరాకార బలరామ భవ్యానుజ.
కృష్ణ కృష్ణ హరి కేశవ
విష్ణు విష్ణు
సదా మామవ. పూతనా రాక్షసి మారలీ లాపరా
పూతనా రాక్షసి
మారలీలాపర ఘోరశకటాసురో శేక నిర్వాపక
ఘోరశకటాసురోత్సేక నిర్వాపక
పుణ్యమూర్తే తృణ వర్త నిర్మూలక
పుణ్యమూర్తే
తృణావర్త
నిర్మూలక
అంగణాస్తార్జున ద్వంద్వ విధ్వంసక అంగణ
అంగణస్థార్జున ద్వంద్వ విధ్వంసక. కృష్ణ కృష్ణ హరి కేశవ విష్ణు విష్ణు
సదా మామవ. వత్సదైత్యాపక దేవబక సంహార
వత్సదైత్యాపహ దేవబక సంహర.
ನಾಸಿತಾಘಾಸುರ ಧೇನುರಕ್ಷೋಘರ
ನಾಸಿತಾಘಾಸುರ ಧೇನುರಕ್ಷೋ
ಧೇನುರ ಶೋಘರ ಧೇನುವ ಸಾಪವೃತಿ ಶೀಲವಿಧಿ ಶಿಕ್ಷಕ
ಧೇನುವತ್ಸಾಪಹೃತಿ ಶೀಲವಿಧಿ ಶಿಕ್ಷಕ
ಧೇನುವತ್ಸಾಪವೃತಿ ಶೀಲವಿಧಿ ಶಿಕ್ಷಕ
ಧೇನುವತ್ಸಾಪಹೃತಿ ಶೀಲವಿಧಿ ಶಿಕ್ಷಕ
ಕಾಳಿಯಾಗೀಂದ್ರ ಶ್ರೀ ಶಸ್ತನಾತ್ಯೋತ್ಸವ
ಕಾಳಿಯಾಹೀಂದ್ರ ಶೀರ್ಷಾರ್ತನಾಟ್ಯೋತ್ಸವ ಕೃಷ್ಣ ಕೃಷ್ಣ ಹರಿ ಕೇಶವ ವಿಷ್ಣು ವಿಷ್ಣು ಸದಾ ಮಾಮವ.
ದೀಪ್ತದಾವಾಗ್ನಿಪರಿ ಪಾನಚಣ ವಿಕ್ರಮ
ದೀಪ್ತದಾವಾಗ್ನಿ ಪರಿಪಾನಕ್ಷಣ ವಿಕ್ರಮ
ಗೋಪಿಕಾ ಸುಂದರಿ ವರ್ಗವಸ್ತ್ರಾಪಕ
ಗೋಪಿಕಾ ಸುಂದರಿ ವರ್ಗವಸ್ತ್ರಾಪಹ
ಯಾಮನ ರಾಮರಸ ಕಾಳಿಕ ಸುಂದರ ಯಾಮುನ ರಾಮರಸ ಕಾಳಿಕ
ಯಾಮುನಾ ರಾಮರಸ ಕೇಳಿಕಾ ಸುಂದರ
ಬಾಲಗೋಪಾಲಗೋ ವರ್ಧನೋ ಧಾರಕ
ಬಾಲಗೋಪಾಲ ಗೋವರ್ಧನೋದ್ಧಾರಕ ಕೃಷ್ಣ ಕೃಷ್ಣ ಹರಿ ಕೇಶವ ವಿಷ್ಣು ವಿಷ್ಣು ಸದಾ ಮಾಮವ.
ವಿಷ್ಣುಶವ ವೇಣುನಾದಾಪವೃತ ಸರ್ವಚೇತೋಭರ
ವೇಣುನಾದಾಪಹೃತ ಸರ್ವಚೇತೋಭರ
ಗೋಪಗೋಪಿ ಜನೋ ದಾರಕೇಳಿ ಪರ
ಗೋಪ ಗೋಪೀ ಜನೋದಾರ ಕೇಳಿ ಪರ
ಮೌನಿ ವೃಂದೈಕವಿ ಜ್ಞಾತ ನಿಜ ತತ್ವಕ
ಮೌನಿ ಬೃಂದೈಕ
ಜ್ಞಾನ
ತತ್ವಕ
sachidananda ಸೌಂದರ್ಯ ಸಾರಾತ್ಮಕ
sachidananda ಸೌಂದರ್ಯ ಸಾರಾತ್ಮಕ ಕೃಷ್ಣ ಹರಿ ಕೇಶವ ವಿಷ್ಣು ವಿಷ್ಣು ಸದಾ ಮಾಮವ.
ಸೌಂದರ್ಯ ಸಾರಾತ್ಮಕ
ಕೃಷ್ಣ ಕೃಷ್ಣ ಹರಿ ಕೇಶವ ವಿಷ್ಣು ವಿಷ್ಣು
ಸದಾ ಮಾಮವ. ಆ ಭ್ರಮರ ಭಕ್ತಿಯಿಂದ ನಾಮಸ್ಮರಣೆ ಮಾಡ್ತಾ ಇತ್ತು ಆ ಹೂವಿನ ಮೇಲೆ. ಅದನ್ನು ಕೇಳಿ ರಾಧಾಮಾತೆ ಕೂಡ ತನ್ಮಯಳಾಗ್ತಾಳೆ. ಆ ದುಂಬಿಯನ್ನು ಮೆಲ್ಲಗೆ ಕೈಗೆತ್ಕೊಳ್ತಾಳೆ. ಅದಕ್ಕೆ ಶ್ರೀಕೃಷ್ಣ ಮಹಾಮಂತ್ರವನ್ನು ಉಪದೇಶ ಮಾಡ್ತಾಳೆ ಆ ದುಂಬಿಗೆ. ಏನು ವಿಚಿತ್ರವೋ ಏನೋ, ಆ ದು ದುಂಬಿ ರಾಧೆ ಕೈಯಲ್ಲೇ ಪ್ರಾಣ ಬಿಟ್ಟುಬಿಡುತ್ತೆ.
ಶ್ರೀಕೃಷ್ಣ ಮಹಾಮಂತ್ರವನ್ನು ಕೇಳಿ ಪ್ರಾಣ ಬಿಟ್ಟ ಆ ದುಂಬಿಯ ಮುಂದೆ ಯಾವುದೋ ಒಂದು ಉತ್ತಮ ಜನ್ಮವನ್ನು ಪಡೆಯಿರ್ತಕ್ಕಂಥ ಅನ್ನುವ ವಿಷಯ ರಾಧಾಮಾತೆಗೆ ಅರ್ಥ ಆಯಿತು. ಒಳ್ಳೆ ಜನ್ಮ ಪಡೆಯೋಕ್ಕೋಸ್ಕರ ಆಗ್ತಿದೆ ಅಂತ. ಆ ದುಂಬಿಯು ಶರೀರಕ್ಕೆ ಲಘು ಸಂಸ್ಕಾರ ಮಾಡ್ತಾಳೆ. ಈ ಘಟನೆ ನಡೆದ ಸ್ವಲ್ಪ ಕಾಲಕ್ಕೆ ಹಿಮಾಲಯ ಪ್ರಾಂತ್ಯದಲ್ಲಿ ಒಂದು ಗಿಣಿ ಮೊಟ್ಟೆಗಳನ್ನಿಟ್ಟಿತು. ಆ ದುಂಬಿಯ ಪ್ರಾಣ ಒಂದಾನೊಂದು ಮೊಟ್ಟೆಯೊಳಗೆ ಸೇರಿಬಿಡ್ತು. ಮೊಟ್ಟೆಗಳು ಒಡೆದು ಗಿಣಿ ಮರಿಗಳು ಹೊರಕ್ಕೆ ಬರುವುದಕ್ಕೆ ಮುಂಚೆನೆ ಜೋರಾಗಿ ಬಿರುಗಾಳಿ ಬೀಸಿಬಿಡುತ್ತೆ. ಗಿಣಿಗೂಡು ಹಾರಿ ಹೋಗುತ್ತೆ. ಮೊಟ್ಟೆಗಳೆಲ್ಲ ಬಿದ್ದು ಒಡೆದು ಹೋಗ್ಬಿಡ್ತವೆ. ತಾಯಿ ಗಿಣಿ ತಂದೆ ಗಿಣಿಗಳು ಗಾಳಿಯ ರಭಸಕ್ಕೆ ಸಿಕ್ಕಿ ಅವು ಕೂಡ ಸತ್ತು ಹೋಗ್ಬಿಡುತ್ತವೆ. ಒಂದು ಮೊಟ್ಟೆ ಮಾತ್ರ ಅರ್ಧ ಬಿರುಕು ಬಿಟ್ಟು ಹಾಗೆ ನೆಲದ ಮೇಲೆ ಬಿದ್ದಿರುತ್ತೆ. ಅದರೊಳಗಿದ್ದ ಗಿಣಿ ಮರಿ ಸತ್ತಿರಲಿಲ್ಲ. ಅದು ನಿಧಾನವಾಗಿ ಶಕ್ತಿಯನ್ನು ಕೂಡಿಸ್ಕೊಂಡು ಆ ಬಿರಿದ ಮೊಟ್ಟೆಯಿಂದ ಹೊರಗೆ ಬಂತು. ನಿಧಾನವಾಗಿ ನಿಧಾನವಾಗಿ ರೆಕ್ಕೆ ಬಡಿಯುತ್ತಾ ಹಾರ್ತು. ಸ್ವಲ್ಪ ದೂರದಲ್ಲೇ ಕೈಲಾಸ ಪರ್ವತ ಇತ್ತು. ಈ ಗಿಣಿ ಈ ಮರಿ ಹಾರಿ ಬಂದು ಆ ಪರ್ವತದ ಮೇಲೆ ಕೂತ್ಕೊಂಡ್ತು. ಆ ಗಿಣಿಗೆ ಅಷ್ಟು ಶಕ್ತಿ ಅಲ್ಲಿಂದಲೇ ಬಂದ್ಬಿಡ್ತಲ್ಲಿ. ಸರಿಯಾಗಿ ಅದೇ ಸಮಯಕ್ಕೆ ಕೈಲಾಸ ಪರ್ವತದಲ್ಲಿ ಶಿವಪಾರ್ವತಿಯರು ಒಂದು ಕಡೆ ಕುಳಿತು ಮಾತನಾಡ್ಕೊಳ್ತಾ ಇದ್ದರು. ಪಾರ್ವತಿ ತನಗೆ ಭಗವತ್ ತತ್ವವನ್ನು ಕುರಿತು ಹೇಳುವಂತೆ ಶಿವನನ್ನ ಕೇಳ್ಕೊಳ್ತಾರೆ. ನಾಗಭೂಷ ನಾದತೋಷ ನಟಿತರೋಷ ನಮಕ ಭಾಷಾ,
ನಾಗಭೂಷ ನಾದತೋಷ ನಟಿತರೋಷ ನಮಕ ಭಾಷ. ನಾಗಭೂಷ ನಾದತೋಷ
ನಟಿತರೋಷ ನಮಕ ಭಾಷಾ, ತ್ರಿಪುರನಾಶ ಧೀಮಹಿ ತ್ವಾಂ,
ತ್ರಿಪುರನಾಶ ಧೀಮಹಿ ತ್ವಾಂ.
ತ್ರಿಪುಟಿಪಾಶ ತ್ರಾಹಿ ದೀಶ,
ತ್ರಿಪುಟಿಪಾಶ ತ್ರಾಹಿ ಭೀಷ.
ಗರಳಕಂಠ ಗಾನಲೋಲ,
ಗರಳಕಂಠ ಗಾನಲೋಲ
ಕಲುಷಜಾಲಂ ಕ್ಷಾಳಯೇಶ
ಕಲುಷಜಾಲಂ ಕ್ಷಾಳಯೇಶ ನಾಗಭೂಷ
ನಾದತೋಷ
ನಟಿತರೋಷ ನಮಕ ಭಾಷ
ದ್ವಿವದ ಚರ್ಮೋ ಪಾತ್ತವಸ್ತ್ರ
ವಿವದ ಚರ್ಮೋ
ಪಾತ್ತವಸ್ತ್ರ ವಿಕಟಮಾಯ ಧ್ವಂಸಶಸ್ತ್ರ
ವಿಕಟಮಾಯ ಧ್ವಂಸಶಸ್ತ್ರ
ತ್ರಿದವ ಗಂಗೋ ಲಾಸಿ ಶೀರ್ಷ
ತ್ರಿದಿವಗಂಗೋಲ್ಲಾಸಿ ಶೀರ್ಷ
ತ್ರಿಭುವನೀಕಾ ರುಣ್ಯವರ್ಷ ತ್ರಿಭುವನೀಕಾ ರುಣ್ಯವರ್ಷ ನಾಗಭೂಷ ನಾದತೋಷ ನಟಿತರೋಷ
ತ್ರಿದಿವನಿ ನಮಕ ಭಾಷ
ಲುಲಿತಜೂರ್ತೆ ಲಿಂಗಮೂರ್ತೆ
ಲುಲಿತ ಜೋರ್ತೆ ಲಿಂಗಮೂರ್ತೆ
ಲಲಿತಕೀರ್ತೆ ಲಾಸ್ಯಪೂರ್ತೆ
ಲಲಿತ ಕೀರ್ತೆ ಲಾಸ್ಯಪೂರ್ತೆ
ನಿಟಲ ದೃಷ್ಟಿ ಧ್ವಸ್ತಮೋಘ ನಿಟಲ ದೃಷ್ಟಿ ಧ್ವಸ್ತಮೋಘ ನಿಬಿಡ sachidananda ದೇಹ ನಿಬಿಡ sachidananda ದೇಹ ನಾಗಭೂ.
ನಾದದೋಷ ನಟಿತರೋಷ ನಮಕ ಭಾಷ ನಾಗಭೂಷ ನಾದದೋಷ ನಟಿತರೋಷ ನಮಕ ಭಾಷ.
ಪಾರ್ವತೀದೇವಿ ಪ್ರಾರ್ಥನೆಗೆ ಸಂತೋಷಗೊಂಡ ಶಿವನು ಹೀಗೆ ಹೇಳ್ತಾ ಇದ್ದಾರೆ, ಪಾರ್ವತಿ, ಒಳ್ಳೆಯದನ್ನೇ ಕೇಳ್ಕೊಂಡಿದ್ದೀಯಾ. ನಾನೀಗ ಹೇಳಲು ಹೊರಟಿರ್ತಕ್ಕಂಥ ತತ್ವ ಬಹಳ ರಹಸ್ಯವಾದಂಥದ್ದು, ಎಲ್ಲ ಉಪದೇಶಗಳಿಗಿಂತಲೂ ಶ್ರೇಷ್ಠವಾದಂಥದ್ದು. ಕೋರಿಕೊಂಡವರು ಮಾತ್ರ ಈ ಉಪದೇಶವನ್ನು ಅವರಿಗೆ ಮಾತ್ರ ಕೇಳಬೇಕು, ಇನ್ಯಾರು ಕೂಡ ಕೇಳಿಸ್ಕೊಳ್ಳಾರರು.
ಸುತ್ತಮುತ್ತ ಯಾರಾದರೂ ಇದ್ದಾರಾ ಅಂತ ನೋಡ್ಕೊಂಡು ಬಾ ಅಂತ ಹೇಳಿದಾಗ ಯಾರೂ ಇಲ್ಲದೇ ಇದ್ದರೆ ಮಾತ್ರ ಉಪದೇಶ ಮಾಡ್ತೀನಿ ಅಂದ. ಪಾರ್ವತೀದೇವಿ ಕೈಲಾಸ ಪರ್ವತದ ಸುತ್ತಮುತ್ತ ನೋಡ್ತಾಳೆ. ಈ ಗಿಣಿ ಮರಿ ಆ ಮಾತಿ ಕಣ್ಣಿಗೆ ಬಿತ್ತು. ಬೇರೆ ಇನ್ಯಾವ ಜೀವಿಯೂ ಆ ಪ್ರದೇಶದಲ್ಲಿ ಕಾಣಿಸ್ಲಿಲ್ಲ. ಇದೇನು ಚಿಕ್ಕತ್ತಾನೆ ಪಕ್ಷಿ ತಾನೆ, ಪರವಾಗಿಲ್ಲ, ಇದಕ್ಕೆ ಮನುಷ್ಯರ ಭಾಷೆಯೇ ಅರ್ಥವಾಗೋದಿಲ್ಲ, ಇನ್ನು ದೇವಭಾಷೆ ಇನ್ನೆಲ್ಲಿಂದ ಅರ್ಥವಾಗುತ್ತೆ ಅಂದ್ಕೊಂಡು ಶಿವನ ಹತ್ತಿರ ಹಿಂದಿರುಗಿ ಬಂದು, ಸ್ವಾಮಿ ಸುತ್ತಮುತ್ತಲೂ ನೋಡಿ ಬಂದೆ, ಒಂದು ಜೀವಿಯೂ ಇಲ್ಲ ಅಂದ್ಲು. ಶಿವನ ಭವಿಷ್ಯದ ದೃಷ್ಟಿಯಿಂದ ಮುಂದೆ ನಡೆಯುವುದನ್ನು ನೋಡಿ ಒಳಗೊಳಗೆ ನಕ್ಕ ಹೀಗೆ ಹೇಳ್ತಾ ಇದ್ದಾನೆ, ಪಾರ್ವತಿ, ನಾನು ನಿನಗೆ ಒಂದು ಮಹಾ ಗಾಥೆಯನ್ನು ಉಪದೇಶ ಮಾಡಲು ಹೊರಟಿದ್ದೀನಿ. ಆ ಗಾಥೆ ಏನಂದರೆ, ಆ ದೊಡ್ಡ ಕಥೆ ಶ್ರೀಮದ್ ಭಾಗವತವೇ ಆ ಮಹಾಗಾಥೆ. ಭಾಗವತವೆಂದರೆ ನನಗೆ ತುಂಬ ಇಷ್ಟ. ಅದನ್ನು ಹೇಳ್ತಾ ಇರುವಾಗ ಪರವಶೆಯಿಂದ ನನ್ನ ಕಣ್ಣು ಮುಚ್ಚಿಕೊಂಡು ಬಿಡ್ತಾ ಇದ್ದಿ ಬಿಡ್ತ ನೀನು ಹೂ ಹುಡ್ತಾ ಇರುವವರೆಗೂ ನಾನು ಆ ಗಾಥೆಯನ್ನು ಹೇಳ್ತೇನೆ. ಯಾಕೆಂದರೆ ನಾನು ಹೇಳುವಾಗ ನಾನೇ ಪರವಶ ಆಗಿಬಿಡ್ತೀನಿ, ಅದರಲ್ಲಿ ಮುಳುಗಿ ಹೋಗ್ಬಿಡ್ತೀನಿ, ನನಗೇ ಗೊತ್ತಾಗಲ್ಲ. ಆದರೆ ಒಂದು ಎಚ್ಚರಿಕೆ ಏನಪ್ಪ ಅಂದರೆ, ನೀನು ಹ್ಞೂ ಅಂತ ಇರಬೇಕು. ನೀನು ಎಲ್ಲಿವರೆಗೂ ಹ್ಞೂ ಅಂತ ಇರ್ತೀಯೋ ಅಲ್ಲಿವರೆಗೂ ನಾನು ಹೇಳ್ತಾ ಇರ್ತೀನಿ. ಹೂ ಹುಟ್ಟುವುದು ನಿಂತರೆ ನಾನು ಕೂಡ ನಿಲ್ಲಿಸ್ಬಿಡ್ತೀನಿ. ಅದರಿಂದ ಹುಷಾರಾಗಿ ಏಕಾಗ್ರತೆಯಿಂದ, ಯಾಕೆಂದರೆ ತುಂಬ ದೊಡ್ಡದು ಭಾಗವತ ಅಂದರೆ ಒಂದಿನ ಎರಡು ದಿನದಲ್ಲಿ ಆಗದೇ ಇರೋ ಕಲ್ತ, ಅದಕ್ಕಾಗಿ ಬಹಳ ದೊಡ್ಡದು. ಅದಕ್ಕಾಗಿ ನೀನು ನಿದ್ದೆ ಮಾಡಬಾರ್ದು ಮಧ್ಯದಲ್ಲಿ.